Shiva ನಿರ್ದೇಶನದ ಬಹು ನಿರೀಕ್ಷಿತ ಚಿತ್ರ kanguva ನಾಳೆ ತೆರೆಗೆ. ಸೂರ್ಯ, bobby deol ನಟನೆಯ ಈ ಚಿತ್ರ ಬಿಡುಗಡೆಗೆ ಮುನ್ನವೇ ಸಾಕಷ್ಟು ಸುದ್ದಿ ಮಾಡಿದೆ. ತೆರೆಗೆ ಬರಲು ಸಿದ್ಧವಾಗಿರುವ kanguva ಒಂದಲ್ಲ ಒಂದು ಅಡಚಣೆಯನ್ನು ಎದುರಿಸುತ್ತಲೇ ಬಂದಿದೆ. ಈ ಹಿಂದೆ ನವೆಂಬರ್ ಹತ್ತಕ್ಕೆ ಬಿಡುಗಡೆ ಘೋಷಿಸಿದ್ದರೂ ಅಮರನ್, ವೇಟ್ಟೆಯನ್ ಸಿನಿಮಾಕ್ಕಾಗಿ ದಿನಾಂಕ ಮುಂದೂಡಿತ್ತು. ಎಂಟು ಭಾಷೆಗಳಲ್ಲಿ ದೇಶದಾದ್ಯಂತ ಬಿಡುಗಡೆಯಾಗಲಿರುವ kanguvaಗೆ ಮಂಗಳವಾರ ಮಧ್ಯಾಹ್ನದವರೆಗೂ ಮುಂಗಡ ಬುಕಿಂಗ್ ಆರಂಭವಾಗಿರಲಿಲ್ಲ. ಸಂಜೆ ಹೊತ್ತಿಗೆ ಮಲ್ಟಿಪ್ಲೆಕ್ಸ್ನಲ್ಲಿ ಮುಂಗಡ ಬುಕಿಂಗ್ ಆರಂಭವಾಗಿದ್ದು, ಹಿಂದಿ ಭಾಷೆ ಬುಕಿಂಗ್ ಮತ್ತಷ್ಟು ತಡವಾಗಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೊದಲ ಶೋ ಎಂಬ ನಿಯಮವನ್ನು ಸಡಿಲಗೊಳಿಸಿ ಮುಂಜಾನೆ ಐದು ಗಂಟೆಗೆ ಶೋ ಅನುಮತಿಸಿ ಎಂದು ನಿರ್ಮಾಪಕರು ತಮಿಳುನಾಡು ಸರ್ಕಾರಕ್ಕೆ ಮನವಿ ಮಾಡಿದ್ದರು. ಕೊನೆಗೂ ಪಟ್ಟು ಸಡಲಿಸಿದ ಸರ್ಕಾರ ದಿನಕ್ಕೆ ಐದು ಶೋ, ಬೆಳಗ್ಗೆ ಒಂಬತ್ತಕ್ಕೆ ಶುರುವಾಗಿ ಮಧ್ಯರಾತ್ರಿ ಎರಡಕ್ಕೆ ಕೊನೆಗೊಳ್ಳಬೇಕು ಎಂದಿತ್ತು. kanguva ನಿರ್ಮಾಣ ಸಂಸ್ಥೆ studio green ಉದ್ಯಮಿ ಅರ್ಜುನ್ ಲಾಲ್ ಅವರಿಂದ ಇಪ್ಪತ್ತು ಕೋಟಿ ಸಾಲ ಪಡೆದಿತ್ತು. ಅರ್ಜುನ್ ಲಾಲ್ ಈಗ ಬದುಕಿಲ್ಲ. ಅವರ ಕಂಪನಿ ದಿವಾಳಿಯಾಗಿದೆ. ಮದ್ರಾಸ್ ಹೈಕೋರ್ಟ್ ಸಾಲಗಾರರಿಂದ ಹಣ ವಸೂಲಿ ಮಾಡುತ್ತಿದ್ದು, ನವೆಂಬರ್ ಹದಿಮೂರರ ಮಧ್ಯರಾತ್ರಿಯೊಳಗೆ ಇಪ್ಪತ್ತು ಕೋಟಿ ರೂ ಪಾವತಿ ಮಾಡಲು ಸ್ಟುಡಿಯೋ ಗ್ರೀನ್ಗೆ ಗಡುವು ನೀಡಿದೆ. ನಿರ್ಮಾಣ ಸಂಸ್ಥೆ ಇಷ್ಟು ದುಡ್ಡು ಪಾವತಿ ಮಾಡಲಿದೆಯೇ? kanguva ನಿರಾತಂಕವಾಗಿ ತೆರೆ ಕಾಣಲಿದೆಯೇ? ಕಾದು ನೋಡೋಣ.